ಚಂದ್ರಶೇಖರ್ ಸಿದ್ದಿ ಆತ್ಮಹತ್ಯೆ ಪ್ರಕರಣಕ್ಕೆ ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಕಾಮಿಡಿ ಕಿಲಾಡಿಗಳ ಮೂಲಕ ಹೆಸರನ್ನ ಮಾಡಿದಂತಹ ನಟ ಇವರು. ವಾರದ ಹಿಂದೆ ಆತ್ಮಹತ್ಯೆಗೆ ಶರಣಾಗಿದ್ರು ಚಂದ್ರಶೇಖರ್ ಸಿದ್ದಿ. ಕಾಮಿಡಿ ಕಿಲಾಡಿ ಖ್ಯಾತಿಯ ನಟ ಚಂದ್ರಶೇಖರ್ ಸಿದ್ದಿ ಆತ್ಮಹತ್ಯೆ ಪ್ರಕರಣದಲ್ಲಿ ಮಹತ್ವದ ತಿರುವು ಪಡ್ಕೊಳ್ತಾ ಇದೆ ಈ ಪ್ರಕರಣ. ಉತ್ತರ ಕನ್ನಡದ ಯಲ್ಲಾಪುರ ತಾಲೂಕಿನ ಕಬ್ಬಿಗೆಯಲ್ಲಿ ಆ ಗ್ರಾಮದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ರು. ಇನ್ನು ಪತ್ನಿ ಕೋಲಿಂದ ಹಲ್ಲೆ ಮಾಡ್ತಿರುವಂತ ವಿಡಿಯೋ ಒಂದು ವೈರಲ್ ಆಗಿದೆ. ಮದ್ಯಪಾನ ಮಾಡಿದ ಸ್ಥಿತಿಯಲ್ಲಿ ಮನೆಗೆ ಬಂದಿದ್ದ ಚಂದ್ರಶೇಖರ್ ಮೇಲೆ ಪತ್ನಿ ಕಮಲಾಕ್ಷಿ ಇನ್ನು ಸಂಬಂಧಿಕರಿಂದ ಹಲ್ಲೆಯನ್ನ ಮಾಡಲಾಗಿದೆ. ಅರಣ್ಯ ಪ್ರದೇಶದಲ್ಲಿ ನೇಣು ಬಿಗಿದುಕೊಂಡು ಸಿದ್ದಿ ಅವರ ದೇಹ ಸಿಗುತ್ತೆ.
मारू ना, मारू ना, मारू ना, मारू ना.
रावा ए रावा ए कशी बेटा भेटून जाऊ बघ. हं, घेणे काय करतात? हं हम्म नाटकं करून दाखव माका.
औषध पडून टाकायचा.
हं, आदली कमलाक्षी मी उठला कमलाक्षी. हं.
काय ते पैसे विचारावला रिक्षा कमी.
हा केतरी गेली काय तुमची? हो केतरी, हो केतरी रे.
काय सांगणार ताई?
नाही, हे सगळे जायले. तू येऊन घे, तू येऊन घे. तुका जायले हावेन हे माझ्या.
नाही.
उठो केतरी उठो.
मारू ना, मारू ना, मारू ना, मारू ना.
रावा ए रावा ए कशी बेटा.
ನಮಗೆ ಒಂದು ಮಗ ಮತ್ತು ನಮ್ಮ ಜೊತೆ ಅಂತ ಮನೆಯಲ್ಲಿ ಕೆಲಸಕ್ಕೆ ಹೋಗಿದ್ರು. ಹೋದವಾಗ ಆ ಥರ ಆಯ್ತು ಅಂತ ಮನೆಯವ್ರಿಗೆ ಫೋನ್ ಬಂತು. ಹೀಗಾಯ್ತಪ್ಪ ನಮ್ಮ ಮನೆಯವರಿಗೆ ಅಂತ ಫೋನ್ ಮಾಡಿದಾಗ ನನಗೆ ಏನಾಯ್ತು ಅಂತ ಅಂದ್ರೆ ಇಲ್ಲ ಅಂದ್ರೆ ಯಾವುದೇ ಕಾರಣ ಹೇಳ್ಕೊಂಡಿಲ್ಲ ಅವ್ರು. ಆಗ್ತದೆ ಅಂತ ಏನು ಅಂತ ಏನು ನಮ್ಗೆ ಹೇಳಿದ್ರು. ನಾವು ಏನು ಹೇಳಿ ಯಾವುದೇ ಕಾರಣ ಹೇಳ್ಬೇಕು ಈ ಥರ ಮಾಡ್ಕೊಂಡು ಯಾಕಂದ್ರೆ ಅವರಿಗೆ ಸ್ವಲ್ಪ ಅವ್ರ ಹೆಂಡತಿ ಮೇಲೆ ಸ್ವಲ್ಪ ಹೆಚ್ಚಿಗೆ ಮೋಹ ಇತ್ತು. ಸ್ವಲ್ಪ ಬರ್ಲಿಕ್ಕೆ ತಯಾರಿಲ್ಲ. ಗಂಡನ ನನ್ನ ಅಪ್ಪನ ಮನೆಯಲ್ಲಿ ಇರ್ಲಿಕ್ಕೆ ನೋಡ್ತಿದ್ರು. ಯಾವ ಹೆಂಡತಿ ಅಲ್ಲಿ ಎತ್ತು ಹೋಗ್ತಿದ್ದ, ಓಡ್ತಾ ಇದ್ದ, ಕೇಳ್ಕೊಂಡು ಬಂದಿದ್ದ.
ನಂತರ ಅವರೇ ದೂರು ಕೊಟ್ಟರು, ಹಿಂಗೆಲ್ಲ ಬರ್ತಾನೆ ಅಂತ. ಅವರೇ ಕೊಟ್ಟಿದ್ದು.
ಕಾಮಿಡಿ ಕಿಲಾಡಿ ಖ್ಯಾತಿಯ ನಟ, ತೆರೆಯ ಮೇಲೆ ಎಲ್ಲರನ್ನ ನಕ್ಕು ನಲಗಿಸಿರುವಂತಹ ನಟನ ಈ ವಿಡಿಯೋ ನೋಡ್ತಾ ಇದ್ರೆ ನಿಜಕ್ಕೂ ಕಣ್ಣಂಚಲ ನೀರು ಬರುತ್ತೆ, ಬಹಳಷ್ಟು ಭಯ ಕೂಡ ಬರ್ತಾ ಇದೆ. ನೋಡಿ, ಸೀತಾರಾಮ ಕಲ್ಯಾಣ ಸೇರಿ ಕೆಲ ಧಾರಾವಾಹಿಗಳಲ್ಲೂ ಕೂಡ ನಟನೆ ಮಾಡಿದ್ರು. ಯಾವಾಗ ಅವರ ಆತ್ಮಹತ್ಯೆ ಆಗುತ್ತೆ ಆಗ ಅವಕಾಶಗಳು ಸಿಗದೆ ಅವರು ಕೂಲಿ ಕೆಲಸ ಮಾಡ್ಕೊಂಡಿದ್ರು, ಬಹಳಷ್ಟು ಸಮಸ್ಯೆಗೆ ಒಳಗಾಗಿದ್ರು ಅನ್ನೋ ಮಾಹಿತಿಗಳು ಸಿಕ್ಕಿತ್ತು. ಬಟ್ ಆದ್ರೆ ಈಗ ಈ ಒಂದು ವಿಡಿಯೋ ಹಲವು ಅನುಮಾನಗಳನ್ನ ಹುಟ್ಟಾಕ್ತಾ ಇದೆ. ಮದ್ಯಪಾನ ಮಾಡಿರುವ ರೀತಿಯಲ್ಲಿ ಮಲಗಿದಾರಷ್ಟೇ. ಇನ್ನೇನು ಗೊತ್ತಾಗ್ಬೇಕು ಪೊಲೀಸರ ತನಿಖೆಯಲ್ಲಿ ಆತನಿಗೆ ಏನಾಗಿತ್ತು ಅಥವಾ ಮಾನಸಿಕವಾಗಿ ಏನಾದರೂ ಸಮಸ್ಯೆ ಆಗಿತ್ತಾ ಇಲ್ವಾ ಮತ್ತೊಂದು ಮಗದೊಂದು ಅನ್ನೋದು. ಬಟ್ ಆದ್ರೆ ಮನಸ್ಸೋ ಇಚ್ಛೆ ಸಂಬಂಧಿಕರು, ಪತ್ನಿಯ ಸಂಬಂಧಿಕರು ಒಬ್ರು ಹೊಡಿತಾರೆ, ಪತ್ನಿಯು ಕೂಡ ಹಲ್ಲೆ ಮಾಡ್ತಾರೆ. ಆ ವಿಡಿಯೋದಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೋಸ್ಟ್ಲಿ ಇವೆಲ್ಲ ವಿಚಾರದಿಂದ ಮಾನಸಿಕವಾಗಿ ಏನಾದರೂ ಆತ್ಮಹತ್ಯೆ ಮಾಡ್ಕೊಂಡ್ರಾ ಏನು ಅನ್ನೋದು ಇನ್ನೇನು ತನಿಖೆಯಲ್ಲಿ ಗೊತ್ತಾಗಬೇಕು. ಒಟ್ಟಿನಲ್ಲಿ ಈ ವಿಡಿಯೋ ಬಹಳಷ್ಟು ಭೀಕರತೆಯನ್ನ ತುಂಬಿಕೊಂಡಿದೆ.